ಹಂಡ್ರೆಡ್ ಪರ್ಸೆಂಟ್ ಅವ್ರು ಗೆಲ್ತಾರೆ ಅಂತ ಹೇಳ್ಬಿಟ್ಟು ರಿಪೋರ್ಟ್ ಬಂದಿದೆ. ಆವಾಗ ನಿಮ್ ಜವಾಬ್ದಾರಿ ಹೆಚ್ಚಿನ ರೀತಿಯಲ್ಲಿ ಇವ್ರ ಗೆಲ್ಸೋದ ಜವಾಬ್ದಾರಿ ನಿಮ್ದಾಗಿರ್ತದ ಇಲ್ವಾ? ಆಗಿರ್ತದ ಇಲ್ಲ ಹೇಳಿ? ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಬಂದ್ರೆ ತಿಂಗಳಿಗೆ ಎಂಟು ಸಾವಿರ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇಲ್ಲಿ ಈ ಕ್ಷೇತ್ರದಲ್ಲಿ ಹೋದ್ ಸತಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಹಾಗಾಗಿ ಈ ಚುನಾವಣೆಯಲ್ಲಿ ನಿಮ್ದು ಜವಾಬ್ದಾರಿ ಹೆಚ್ಚಿನ ರೀತಿಯಲ್ಲಿದೆ ಅಂತ ಹೇಳಿದ್ರೆ, ನಿಮ್ಮ ಕ್ಷೇತ್ರದಿಂದ ಹುಟ್ಟಿ ಬೆಳೆದು ಅವರ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿ ಈ ಕ್ಷೇತ್ರದಿಂದ ಎಂ ವಿ ಕೃಷ್ಣಪ್ಪ ಅವರ ಫ್ಯಾಮಿಲಿನಿಂದ ಬಂದಿರತಕ್ಕಂಥದ್ದು ವೆಂಕಟ ಎಂ ವಿ ವೆಂಕಟಪ್ಪನವ್ರ ಮಗನ್ಗೆ ನಾವು ಬೆಂಗಳೂರಲ್ಲಿ ಲೋಕಸಭಾ ಕ್ಷೇತ್ರಕ್ಕೆ ಬೆಂಗಳೂರು ಸೆಂಟ್ರಲ್ ಅಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ವಿ, ಬ್ಯಾಂಗ್ಳೂರ್ ನಾರ್ತ್ ಅಲ್ಲಿ. ಅಲ್ಲೂ ಸಹ ಆ ಕ್ಷೇತ್ರಕ್ಕೆ ಬೈರತಿ ಸುರೇಶ್ ಅವ್ರ ಕಾನ್ಸ್ಟಿಟ್ಯೂನ್ಸಿ ಹೆಬ್ಬಾಲ್ ಬರ್ತದೆ. ಅಲ್ಲಿ ರಿಪೋರ್ಟ್ಸ್ ಹಂಡ್ರೆಡ್ ಪರ್ಸೆಂಟ್ ಅವ್ರು ಗೆಲ್ತಾರೆ ಅಂತ ಹೇಳ್ಬಿಟ್ಟು ರಿಪೋರ್ಟ್ ಬಂದಿದೆ. ಆವಾಗ ನಿಮ್ ಜವಾಬ್ದಾರಿ ಹೆಚ್ಚಿನ ರೀತಿಯಲ್ಲಿ ಇವ್ರ ಗೆಲ್ಸೋದ ಜವಾಬ್ದಾರಿ ನಿಮ್ದಾಗಿರ್ತದ ಇಲ್ವಾ? ಆಗಿರ್ತದ ಇಲ್ಲ ಹೇಳಿ? ಸೊ ಹಾಗಾಗಿ ನಾವು ಬೆಂಗಳೂರಲ್ಲಿ ಅವ್ರು ಗೆಲ್ಸ್ಕೊಡ್ತಾರೆ, Mulbagal ಲ್ಲಿ ನೀವು ಗೌತಮ್ಗೆ ಗೆಲ್ಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಂಡು, ಇವತ್ತು ಈಗಾಗಲೇ ಹೇಳಿದ್ರು ಸುರೇಶ್ ರವರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಮನೆ ಮನೆಗೆ ತಲುಪಿದೆ, ಜನ ಸಂತೋಷ ಪಟ್ಟಿದ್ದಾರೆ, ಜನ ತೃಪ್ತಿಯಾಗಿದೆ. ಹೌದಾ? ನಿಜವಾಗ್ಲೂ ನಿಮ್ಮ ಮನೆಗೆಲ್ಲ ಬಂದಿದ್ಯಾ? ಬಂದಿದ್ಯಾ ಇಲ್ಲ? ಎಲ್ಲ ಐದು ಸ್ಕೀಮು ಸಹ ಬಂದಿದ್ಯಾ? ಈಗ ಮೊನ್ನೆ ಡೆಲ್ಲಿಯಲ್ಲಿ ಘೋಷಣೆ ಮಾಡಿರ್ತಕ್ಕಂಥ ಸ್ಕೀಮು ಗೊತ್ತಾಯ್ತಾ ನಿಮ್ಗೆ? ಗೊತ್ತಾಯ್ತಾ? ಡೆಲ್ಲಿಯಲ್ಲಿ ಘೋಷಣೆ ಮಾಡಿದ್ದಾರೆ, ಗೊತ್ತಾಯ್ತಾ? ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆರವರು ಎರಡು ಸಾವಿರ ರೂಪಾಯಿ ಸಾಲೋದಿಲ್ಲ, ತಿಂಗಳಿಗೆ ಎಂಟು ಸಾವಿರ ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷ ಸರ್ಕಾರ. ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಬಂದ್ರೆ ತಿಂಗಳಿಗೆ ಎಂಟು ಸಾವಿರ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನಂಬ್ತೀರಾ ನೀವು? ನಂಬ್ತೀರಾ? ಆ ಯಾವ ರೀತಿ ರಾಜ್ಯ ಸರ್ಕಾರ ಎರಡ್ನೂರು ರೂಪಾಯಿ ಕೊಟ್ಟು ಎರಡ್ ಸಾವಿರ ಕೊಟ್ರೆ ಕೇಂದ್ರ ಸರ್ಕಾರ ಎಷ್ಟು ಕೊಡ್ಬೋದು? ಹತ್ತು ಪಟ್ಟು ಕೊಡ್ಬೋದು.
ಅವ್ರು ಹತ್ತು ಪಟ್ಟು ಕೊಡ್ತಾ ಇಲ್ಲ, ಕೇವಲ ಎಂಟು ಸಾವಿರ ರೂಪಾಯಿ ಪ್ರತಿ ಒಂದು ಮನೆ ಯಜಮಾನಿಗೆ ಕೊಡ್ತೀವಿ ಅಂತ ತೀರ್ಮಾನ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಇಡೀ ರಾಷ್ಟ್ರದಲ್ಲಿ ಬದಲಾವಣೆ ಆಗ್ತಾ ಇದೆ. ನೀವು ಒಂದು ತಿಂಗಳು ಈ ಟಿವಿ ನೋಡೋದು ಬಿಟ್ಬಿಡಿ, ನೀವು ಟಿವಿಗಳು ನೋಡ್ಬೋದು ನೋಡಬಾರ್ದು ಒಂದು ತಿಂಗಳು. ನಾಲ್ಕನೇ ತಾರೀಕು ಜೂನ್ ಅಲ್ಲಿ ನೀವು ಟಿವಿ ಆನ್ ಮಾಡಿ ನೋಡಿದ್ರೆ ಎಲ್ಲ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬರ್ತದೆ ಅಂತ ಹೇಳ್ಬಿಟ್ಟು ಆ ಘೋಷಣೆ ಬರ್ತದೆ. ಈ ಟಿವಿಗಳೆಲ್ಲ ಪರ್ಚೇಸ್ ಮಾಡಿಬಿಟ್ಟಿದ್ದಾರೆ. ಯಾರು? ಬಿಜೆಪಿದವರು. ಯಾರು ಇದ್ರದ್ದೆಲ್ಲ ನೀವು ಯಾರಪ್ಪ ಇದಕ್ಕೆ ಯಜಮಾನ ಅಂತ ಹೇಳ್ಬಿಟ್ಟು ಹುಡ್ಕೊಂಡು ಹೋದ್ರೆ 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 ಕೊನೆಗೆ ಬರೋದು ಅಡಾನಿ, ಅಂಬಾನಿ. ಈ ಟಿವಿಗಳೆಲ್ಲ ಸೇರಿರ್ತಕ್ಕಂಥದ್ದು. ಯಾರಪ್ಪ ಇದಕ್ಕೆ ಯಜಮಾನರು, ಯಾರಪ್ಪ ಇದಕ್ಕೆ ಪ್ರಮೋಟರ್ಸ್ ಅಂತ ಹುಡ್ಕೊಂಡು ಹೋದ್ರೆ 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 ಕೊನೆಗೆ ಬರೋದು ಅಂಬಾನಿ, ಅಡಾನಿ. ಆ ಅವ್ರಿಗೆಲ್ಲ ಮೊದಲು ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಇತ್ತು, ಕಾರ್ಪೊರೇಟ್ ಟ್ಯಾಕ್ಸ್. ಎಷ್ಟು ಪರ್ಸೆಂಟ್ ಇತ್ತು? ಮೂವತ್ತು ಪರ್ಸೆಂಟ್. ಅದನ್ನ ಈಗ ಇಪ್ಪತ್ತೆರಡು ಪರ್ಸೆಂಟ್ ಮಾಡಿದ್ದಾರೆ. ಎಷ್ಟು ಮಾಡಿದ್ದಾರೆ? ಇಲ್ಲಿ ಪಾಪ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾನೆ ಅವನು, ವರ್ಷಕ್ಕೆ ಒಂದು ಐದು ಲಕ್ಷ ರೂಪಾಯಿ ಆದಾಯ ಇರ್ತದೆ, ಅವನಿಗೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾರೆ. ಇಲ್ಲಿ ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಸಂಪಾದನೆ ಮಾಡ್ತಾರೆ, ಅವ್ರಿಗೆ ಮೂವತ್ತು ಪರ್ಸೆಂಟ್ ಇದ್ದಿದ್ದನ್ನ ಇಪ್ಪತ್ತೆರಡು ಪರ್ಸೆಂಟ್ ಮಾಡಿದ್ದಾರೆ. ಯಾವ ನ್ಯಾಯ ಇದು? ಮತ್ತೆ ಮಾತನಾಡೋದು ನೋಡಿದ್ರೆ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್. ಯಾವ ಸಬ್ಕಾ ಸಾಥ್? ಇಲ್ಲಿ ಇಲ್ಲಿ ನಿಮ್ ಜೊತೆಗೆಲ್ಲ ಸಾವಿರಗಳು ಕೂತಿದ್ದಾರೆ, ಅವ್ರದ್ದು ಸಾಥ್ ಇದೆಯಾ? ಎಲ್ಲಿದ್ರೆ ಇಟ್ಕೊಂಡು ಹೊಡಿತಿದ್ದಾರೆ. ಎಲ್ಲಿ ಸಬ್ಕಾ ಸಾಥ್, ಎಲ್ಲಿ ಸಬ್ಕಾ ವಿಶ್ವಾಸ? ಯಾವ್ದಾದ್ರು ಒಂದು ಖಬರಸ್ಥಾನ ಇದ್ರೆ ಅದು ಕಿತ್ಕೊಳ್ತಾ ಇದ್ದಾರೆ, ಯಾವ್ದಾದ್ರು ಒಂದು ದರ್ಗಾ ಇದ್ರೆ ಅದು ಕಿತ್ಕೊಳ್ತಾ ಇದ್ದಾರೆ. ಎಲ್ಲಿ ಸಬ್ಕಾ ಸಾಥ್? ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ ಯಾವಾಗ ಆಗ್ತದೆ? ಈಗ ನಾವೆಲ್ಲ ಇಲ್ಲಿ ಕೂತವ್ರು ಸೇರ್ಕೊಂಡು ಕೂತಿದೀವಲ್ಲ, ಪ್ರತಿಯೊಬ್ಬರಿಗೂ ಗೌರವಿಸಿ, ಪ್ರತಿಯೊಬ್ಬರಿಗೂ ವಿಶ್ವಾಸಕ್ಕೆ ತಗೊಂಡು, ಪ್ರತಿಯೊಬ್ಬರಿಗೂ ಕಷ್ಟ ಸುಖಗಳಿಂದ ಭಾಗವಹಿಸಿದ್ರೆ ಆವಾಗಲೇ ಸಬ್ಕಾ ಸಾಥ್, ಸಬ್ಕಾ ವಿಶ್ವಾಸ್, ಸಬ್ಕಾ ಸಾಥ್ ಅಂತ ಹೇಳೋದು. ಹಾಗಾಗಿ ಇದು ಕೇವಲ ಒಂದು ಜುಮ್ಲ. ನೀವು ನೋಡಿದಿರಿ, ಈಗಾಗಲೇ ಸುರೇಶ್ ಅವರು ಮಾತನಾಡಿದ್ದಾರೆ, ಇನ್ನು ಮಾತನಾಡೋರು ಇದ್ದಾರೆ. ಸಾಕಷ್ಟು ಜುಮ್ಲಗಳು ನೋಡಿದ್ರಿ. ಹದಿನೈದು ಲಕ್ಷ ರೂಪಾಯಿ ಬರೋದು ನೋಡ್ಕೊಂಡಿದ್ದೀರಿ. ಒಂದು ವರ್ಷಕ್ಕೆ ಎರಡು ಕೋಟಿ ಕೆಲಸಗಳು ಕೊಡ್ತಕ್ಕಂಥದ್ದು ಅದು ಸಹ ನೋಡಿದೀವಿ. ಎಲ್ಲ ರೈತರ ಜೊತೆಗೆ ಯಾವ ರೀತಿ ಸುಮಾರು ಎರಡು ತಿಂಗಳಿಂದ ರೈತರು ಹೋರಾಟ ಮಾಡಿಕೊಂಡು ಕೂತಿದ್ದಾರೆ ಬಾರ್ಡರ್ ಅಲ್ಲಿ, ಅವ್ರಿಗೆ ಯಾವುದೇ ರೀತಿ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಹಾಗಾಗಿ ಟೈಮು ಸಹ ಏನು ಆಗ್ತಾ ಇದೆ ಆಗ್ತಾ ಇದೆ. ಹಾಗಾಗಿ ನೀವು ಬರ್ತಕ್ಕಂಥ ಚುನಾವಣೆಯಲ್ಲಿ ನಿಮ್ದು ಜವಾಬ್ದಾರಿ ಡಬಲ್ ಆಗಿರ್ತದೆ. ಒಂದು, ಲಾಸ್ಟ್ ಟೈಮು ಎಷ್ಟು ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಬಂತು ಅದರಿಂದ ಡಬಲ್ ಎಷ್ಟು ಬಂತು ಆದಿನಾರಾಯಣ?
ಎಪ್ಪತ್ತು ಸಾವಿರ ಬಂದಿದ್ರೆ ಒಂದ್ ಲಕ್ಷದ ನಲ್ವತ್ತು ಸಾವಿರ ವೋಟರ್ಸ್ ಬರ್ಬೇಕು ಬರ್ಬೇಕು. ಆ ರೀತಿ ನಿಮ್ ಕೈಲಿ ಆ ಶಕ್ತಿ ಇದೆ. ನೀವು ಯೋಚನೆ ಮಾಡಿದ್ರೆ ಒಂದ್ ಸೈಡ್ ಚುನಾವಣೆ ಮಾಡ್ಬೋದು, ಆ ಶಕ್ತಿ ನಿಮ್ಮಲ್ಲಿ ಇದೆ ಅಂತ ಹೇಳ್ಬಿಟ್ಟು ಗೌತಮ್ಗೆ ಹೆಚ್ಚಿನ ರೀತಿಯಲ್ಲಿ ನೀವು, ಗೌತಮ್ ಸಹ ಯಂಗ್ಸ್ಟರ್ ಆಗಿದ್ದಾರೆ, ನಿಮ್ ಕೈಗೆ ಸಿಗ್ತಾರೆ. ಯಾವಾಗ ನೀವು ಫೋನ್ ಮಾಡಿದ್ರೆ ಫೋನಲ್ಲಿ ಅವೈಲೇಬಲ್ ಆಗಿರ್ತಾರೆ. ನಿಮ್ಮ ಕಷ್ಟ ಸುಖಗಳಲ್ಲಿ ಅವ್ರಿಗೂ ಸಹ ನಾವು ಒಂದು ಒಂದು ಕಾರ್ಯಕ್ರಮ ಹಾಕಿ ಕೊಡ್ತೀವಿ. ಚುನಾವಣೆ ಗೆದ್ದ ಮೇಲೆ ಒಂದು ವಾರಕ್ಕೆ ಒಂದು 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 ತಿಂಗಳಲ್ಲಿ ಎರಡು ಸತಿ ಒಂದೊಂದು ಕ್ಷೇತ್ರಕ್ಕೆ ಭೇಟಿ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಸಹ ನಾವು ಹಾಕಿ ಕೊಡ್ತೀವಿ. ಹಾಗಾಗಿ ನಿಮ್ಮ ಒಟ್ಟಿಗೆ ಇರ್ತಾರೆ, ನಿಮ್ಮ ಜೊತೆಯಲ್ಲಿ ಇರ್ತಾರೆ ಅಂತ ಹೇಳಿ ಮಾತನಾಡೋದಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಕ್ಕಾಗಿ.